ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತು ಬಿ ಎ ಫಿಫ್ತ್ ಸೆಮ್ ಅಂದ್ರೆ ಅಂತಿಮ ವರ್ಷದ ವಿದ್ಯಾರ್ಥಿಗಳಿರ್ತಕ್ಕಂಥ ಆರೋಗ್ಯ ಸಮಾಜಶಾಸ್ತ್ರ ಅಂತಕ್ಕಂಥ ಒಂದು ಪುಸ್ತಕದಲ್ಲಿರ್ತಕ್ಕಂಥ ಒಂದು ಕಾನ್ಸೆಪ್ಟು ಆರೋಗ್ಯ ಸಮಾಜಶಾಸ್ತ್ರದ ಅರ್ಥ ಮತ್ತು ಅದರ ಸ್ವರೂಪವನ್ನು ಕುರಿತು ಇವತ್ತು ಆ ವಿಷಯದ ಕುರಿತು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಆರೋಗ್ಯ ಸಮಾಜಶಾಸ್ತ್ರ ಅನ್ನೋದು ನಮ್ಮ ಜನನದಿಂದ ಸಾವಿನವರೆಗೆ ಸಮಾಜ ಹಾಗೂ ಸಾಮಾಜಿಕ ಪ್ರಕ್ರಿಯೆಗಳು ನಮ್ಮ ಆರೋಗ್ಯ ಹಾಗೂ ಯೋಗಕ್ಷೇಮದ ಮೇಲೆ ಹೆಚ್ಚು ಪ್ರಭಾವಿತವಾಗಿರ್ತವೆ. ಯಾಕಂದ್ರೆ ಯಾವುದೇ ವೈದ್ಯಕೀಯ ರೋಗವನ್ನು ಪತ್ತೆ ಹಚ್ಚುವುದು, ಚಿಕಿತ್ಸೆ ನೀಡುವುದು, ತಡೆಗಟ್ಟುವುದು ಇದೊಂಥರ ಸಾಮಾಜಿಕ ಸಂಸ್ಥೆ ಆಗಿದೆ ಅಂತ ಹೇಳ್ತಾರೆ. ಅದರ ಜೊತೆಗೆ ಈ ಸಮಾಜಶಾಸ್ತ್ರ ಇರ್ಬೋದು, ಜೀವಶಾಸ್ತ್ರ ಇರ್ಬೋದು, ಭೌತ ವಿಜ್ಞಾನ ಇರ್ಬೋದು, ರಸಾಯನಶಾಸ್ತ್ರ ಇರ್ಬೋದು, ಇವೆಲ್ಲ ಏನಪ್ಪಾ ಅಂತ ಹೇಳಿದ್ರೆ ಅನೇಕ ವಿಜ್ಞಾನಗಳ ಮೇಲೆ ಅವಲಂಬಿತವಾಗಿವೆ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ನೋಡಬಹುದು. ಇನ್ನು ಆರೋಗ್ಯದ ಅರ್ಥ ಅಂತ ನೋಡಿದಾಗ ಆರೋಗ್ಯ ಅನ್ನೋದು ಹೆಂಗಪ್ಪ ಅಂತ ಹೇಳಿದ್ರೆ ಎಲ್ಲ ರೀತಿಯಲ್ಲೂ ಸದೃಢವಾಗಿರ್ಬೇಕು. ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಯಾವಾಗ ಕ್ಷೇಮದ ಸ್ಥಿತಿ ಇರುತ್ತಲ್ಲ ಅದನ್ನು ನಾವು ಆರೋಗ್ಯ ಅಂತ ಕರಿತೀವಿ. ದುರ್ಬಲ ಸ್ಥಿತಿಯನ್ನ, ಅನುಪಸ್ಥಿತಿಯನ್ನು ನಾವು ಕರೆಯುವುದಿಲ್ಲ. ಆಮೇಲೆ ಆರೋಗ್ಯ ಸಮಾಜಶಾಸ್ತ್ರ ಅಂದ್ರೆ ಏನು ಅಂತ ನೋಡಿದಾಗ ಆರೋಗ್ಯದ ಸ್ಥಿತಿಯನ್ನು ನಿರ್ಧರಿಸುವಂಥ ಸಮಾಜಶಾಸ್ತ್ರೀಯ ವಿವರಣೆಗಳು ಜೈವಿಕ ವಿವರಣೆಗಳಿಗಿಂತ ಬಹಳಷ್ಟು ಭಿನ್ನವಾಗಿರ್ತವೆ. ಅದರಲ್ಲಿ ಜನರ ಹುಟ್ಟು ಇರ್ಬೋದು, ಬೆಳೆಯುವ, ವಾಸಿಸುವ, ಕೆಲಸ ಮಾಡುವ ಪರಿಸ್ಥಿತಿಗಳಿರ್ಬೋದು, ಜನರ ಧರ್ಮ, ಜಾತಿ, ಲಿಂಗ, ವಯಸ್ಸು ಇರ್ಬೋದು, ಪ್ರದೇಶ ಇರ್ಬೋದು, ಮೊದಲಾದ ಸಾಮಾಜಿಕ ಅಂಶಗಳು ಏನದಾವಪ್ಪ ಅಂತ ಹೇಳಿದ್ರೆ ಈ ಆರೋಗ್ಯ ಇವುಗಳ ಜೊತೆಗೆ ಪರಸ್ಪರಿಕ ಸಂಬಂಧವನ್ನ ಏನು ಇದಲ್ಲ ಅದನ್ನು ಅಧ್ಯಯನ ಮಾಡ್ತಕ್ಕಂಥ ಒಂದು ಶಾಖೆಯೇ ನಾವು ಆರೋಗ್ಯ ಸಮಾಜಶಾಸ್ತ್ರ ಅಂತೇಳಿ ವಿಶೇಷವಾಗಿ ಅದನ್ನ ಕರಿತಾ ಹೋಗ್ತೀವಿ. ಹಾಗಾದ್ರೆ ಇದರದ ಈ ಅರ್ಥವನ್ನು ತಿಳಿದುಕೊಂಡಾಗ ಈ ಆರೋಗ್ಯ ಸಮಾಜಶಾಸ್ತ್ರದ ಸ್ವರೂಪ ಏನದ, ಅಗತ್ಯತೆ ಏನದ ಅಂತ ಬಂದಾಗ ಆರೋಗ್ಯ ಸಮಾಜಶಾಸ್ತ್ರ ಏನಪ್ಪಾ ಅಂತ ಹೇಳಿದ್ರೆ ಸಾಮಾಜಿಕ ಸಾಂಕ್ರಾಮಿಕ ರೋಗಶಾಸ್ತ್ರ, ಸಾಮಾಜಿಕ ಆರ್ಥಿಕ ಶಾಸ್ತ್ರ, ಜನಸಂಖ್ಯೆ ಶಾಸ್ತ್ರ ಹಾಗೂ ಮರಣದ ನಡವಳಿಕೆ ಅಂಶದ ಅಧ್ಯಯನ, ಉದ್ಯೋಗಗಳು ಮತ್ತು ವೃತ್ತಿಗಳ ಅಭಿವೃದ್ಧಿ, ಆಸ್ಪತ್ರೆಗಳು, ಆರೋಗ್ಯ ನಿರ್ವಹಣೆ, ವೈದ್ಯರು ಮತ್ತು ರೋಗಿ ನಡುವಿನ ಪರಸ್ಪರ ವರ್ತನೆಗಳು, ಸಂಬಂಧಗಳು, ಸಾಂಸ್ಕೃತಿಕ ಅಂಶಗಳು, ಸಮಾಜದ ಪ್ರಕ್ರಿಯೆಗಳು, ಅನಾರೋಗ್ಯದ ಅನುಭವವನ್ನೇನದಾವ, ಈ ಎಲ್ಲ ರೀತಿ ಪ್ರಕ್ರಿಯೆಗಳನ್ನ ಅಥವಾ ಸಾಮಾಜಿಕ ನೀತಿಗಳು ಮತ್ತು ಸಾಮಾಜಿಕ ಚಳುವಳಿಗಳನ್ನ ಆರೋಗ್ಯ ಸಮಾಜಶಾಸ್ತ್ರ ಆರೋಗ್ಯವು ಪ್ರವಾಹಿಸುವ ರೀತಿ ಏನದ, ಈ ಎಲ್ಲ ಅಧ್ಯಯನಗಳನ್ನ ನಮ್ಮ ಸಮಾಜಶಾಸ್ತ್ರ ಅಲ್ಲಿ ಒದಗಿಸಿ ಕೊಡ್ತದೆ ಅನ್ನೋದು ಕೂಡ ನಾವಿಲ್ಲಿ ಸ್ಪಷ್ಟವಾಗಿ ಹೇಳ್ಬೋದು. ಇನ್ನು ಸೆಕೆಂಡ್ ಒನ್ ಏನಪ್ಪಾ ಅಂದ್ರೆ ಮಾನವ ಮತ್ತು ಆರೋಗ್ಯ ಮತ್ತು ಸಮಾಜ ಅಂತ ಹೇಳ್ತಾರೆ. ಆರೋಗ್ಯ ಸಮಾಜಶಾಸ್ತ್ರ ಏನಪ್ಪಾ ಅಂದ್ರೆ ಮೂರು ಕ್ಷೇತ್ರ ಮೇಲೆ ವಿಶೇಷವಾಗಿ ಕೇಂದ್ರೀಕರಿಸುತ್ತ. ಏನಪ್ಪಾ ಅಂತ ಹೇಳಿದ್ರೆ ಮಾನವ ಆರೋಗ್ಯ, ಸಮಾಜ ಆರೋಗ್ಯ ಮತ್ತು ಸಮಾಜ. ಅಂದ್ರೆ ಆರೋಗ್ಯದ ನಡುವಿನ ಪರಸ್ಪರ ಕ್ರಿಯೆಯನ್ನು ಇದು ಅಧ್ಯಯನ ಮಾಡ್ತದೆ. ಹೆಂಗೆ ನಾವು ಆರೋಗ್ಯ ಇರ್ಬೇಕು ಅನ್ನೋದ್ರ ಬಗ್ಗೆ. ಆಮೇಲೆ ಅನೇಕ ಸಾಮಾಜಿಕ ಚಿಂತಕರು ಏನಪ್ಪಾ ಅಂತ ಹೇಳಿದ್ರೆ ಸಾಮಾಜಿಕ ಜೀವನವು ಅನಾರೋಗ್ಯ ಮತ್ತು ಮರಣ ದರಗಳ ಮೇಲೆ ಹೇಗೆ ಪರಿಣಾಮ ಬೀರ್ತದೆ ಅನ್ನೋದು ಕೂಡ, ಹೆಂಗೆ ಸಾವು, ಹುಟ್ಟು ಸಾವು ಇದ್ರ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತದೆ ಅನ್ನೋದು ಕೂಡ ನಾವು ಇದನ್ನ ಪರೀಕ್ಷಿಸ್ತಾರೆ. ರೋಗದ ಸಾಮಾಜಿಕ ಮೂಲಗಳ ಅನ್ವೇಷಣೆಯೂ ಕೂಡ, ಅಂದ್ರೆ ಆರೋಗ್ಯ ಸಮಾಜಶಾಸ್ತ್ರ ಏನಪ್ಪಾ ಅಂದ್ರೆ ವೈಯಕ್ತಿಕ ವೈ ವೈಯಕ್ತಿಕ ದೇಹಗಳಲ್ಲಿ ಅದರ ಸಾಯುವ ಅಭಿವ್ಯಕ್ತಿಯನ್ನು ಅನ್ವೇಷಿಸೋದಕ್ಕಿಂತ ಹೆಚ್ಚಾಗಿ ರೋಗದ ಸಾಮಾಜಿಕ ಮೂಲಗಳು, ಅದರ ಮೇಲಿನ ಪ್ರಭಾವಗಳಿಗೆ ಸಂಬಂಧಿಸಿದ ಆರೋಗ್ಯ ಸಮಾಜಶಾಸ್ತ್ರ ಏನ್ ಮಾಡತ್ತಪ್ಪ ಅಂತ ಹೇಳಿದ್ರೆ ಸಾಮಾಜಿಕ, ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಕಾರಣಗಳನ್ನ ಅದು ವಿಶೇಷವಾಗಿ ಅನ್ವಯಿಸ್ತದೆ ಅಂತಕ್ಕಂಥ ಕೂಡ ನಾವಿಲ್ಲಿ ನೋಡಬಹುದು ಅಂತ ಹೇಳ್ತಾರೆ. ಇನ್ನು ನಾಲ್ಕನೇದು ವೈದ್ಯಕೀಯ ಸಂಸ್ಥೆಗಳ ಸಮಾಜಶಾಸ್ತ್ರೀಯ ವಿಶ್ಲೇಷಣೆ ಅಂತ ಹೇಳ್ತಾರೆ. ಇಲ್ಲಿ ಒಂದ್ಲಿ ಜ್ಞಾನದ ಉತ್ಪಾದನೆ ಮತ್ತು ವಿಧಾನಗಳ ಆಯ್ಕೆ, ಆರೋಗ್ಯ ವೃತ್ತಿಪರ ಕ್ರಮಗಳು, ಪರಸ್ಪರ ಕ್ರಿಯೆಗಳು, ಆಮೇಲೆ ವೈದ್ಯಕೀಯ ಅಭ್ಯಾಸ, ಸಾಮಾಜಿಕ ಅಥವಾ ಸಾಂಸ್ಕೃತಿಕ ಪರಿಣಾಮ, ಇವೆಲ್ಲ ಕುರಿತು ನಾವೇನು ಅಧ್ಯಯನ ಮಾಡ್ತೀವಿ, ವೈದ್ಯಕೀಯ ಸಂಸ್ಥೆಗಳೇನು ಅಧ್ಯಯನ ಮಾಡ್ತೀವಲ್ಲ ಅವೆಲ್ಲವೂ ಕೂಡ ಒಂದು ಸಮಾಜಶಾಸ್ತ್ರೀಯ ವಿಶ್ಲೇಷಣೆಯಲ್ಲಿ ಬರ್ತಾವ ಅನ್ನೋದು ಕೂಡ ನಾವು ಗಮನಿಸಬಹುದು. ಇನ್ನು ಐದನೇದು ರೋಗದ ಸಾಂಸ್ಕೃತಿಕ ವಿಶ್ಲೇಷಣೆ ಅಂತ ಹೇಳ್ತಾರೆ. ಅಂದ್ರೆ ಅನಾರೋಗ್ಯಕ್ಕೆ ಕಾರಣಗಳು ಏನು, ಜನರನ್ನು ನಾವು ಹೇಗೆ ಆರೋಗ್ಯವಾಗಿಡಬೇಕು, ಆಮೇಲೆ ಸಮಾಜದ ಗ್ರಹಿಕೆಗಳು ಹೇಗೆ ರೂಪುಗೊಳ್ಳುತ್ತವೆ, ಸಮಾಜದ ಆರೋಗ್ಯ ಮತ್ತು ಔಷಧದ ಬಗ್ಗೆ ನಾವು ಹೇಗೆ ತಿಳಿದುಕೊಳ್ಳುವುದು, ಇವೆಲ್ಲ ನಮ್ಮ ಸಂಸ್ಕೃತಿಯ ಪ್ರಮುಖ ಅಂಶಗಳನ್ನೇನದಾವ ಇವನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ಸಹಾಯವನ್ನ ಮಾಡ್ತಕ್ಕಂಥದ್ದು ಅಂತ ಹೇಳ್ತಾರೆ. ಇನ್ನು ಆರನೇದ್ದು ಏನ್ ಹೇಳ್ತಪ್ಪ ಅಂತ ಹೇಳಿದ್ರೆ ನಮ್ಮ ಲಕ್ಷಣದೊಳಗೆ ಆ, ಸಾಮಾಜಿಕ ಹಾಗೂ ವೈದ್ಯಕೀಯ ದೃಷ್ಟಿಕೋನಗಳ ಮೇಲೆ ಸಮಾನವಾಗಿ ಗಮನ ಹರಿಸ್ಬೋದು. ಅಂದ್ರೆ ಇವತ್ತು ವಿಶೇಷವಾಗಿ ರೋಗಗಳಿರ್ಬೋದು, ಅನಾರೋಗ್ಯಗಳಿರ್ಬೋದು, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕಾರಣಗಳಿರ್ಬೋದು, ಇವನ್ನೆಲ್ಲ ವಿಶ್ಲೇಷಿಸುವಲ್ಲಿ ಆರೋಗ್ಯ ಸಮಾಜಶಾಸ್ತ್ರ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಅಂದ್ರೆ ವೈದ್ಯರು, ರೋಗಗಳು, ಆಮೇಲೆ ಸಾಮಾಜಿಕ ಪರಿಸ್ಥಿತಿಗಳು, ಆಮೇಲೆ ವೈದ್ಯರು ನೋಡ್ತಕ್ಕಂಥ ದೃಷ್ಟಿಕೋನಗಳು, ಅವೆಲ್ಲ ಹೆಂಗೆ ಸಮಾನವಾಗಿ ಗಮನ ಹರಿಸ್ಬೇಕು ಅನ್ನತಕ್ಕಂಥದ್ದು ಈ ಆರೋಗ್ಯಕ್ಕೆ ಪೂರಕವಾಗಿರುತ್ತದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಏಳನೇದು ಸಮಾಜವು ಹೇಗೆ ರೂಪುಗೊಳ್ಳುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು. ಅಂದ್ರೆ ಈ ಆರೋಗ್ಯ ಸಮಾಜಶಾಸ್ತ್ರ ಅಧ್ಯಯನ ಮಾಡುವುದರಿಂದ ಸಂಪೂರ್ಣವಾಗಿ ಶಾರೀರಿಕ ಸ್ಥಿತಿ ಅಲ್ಲದ್ದು, ಸಾಮಾಜಿಕ ಅಂಶಗಳಿಂದ ಪ್ರಭಾವಿತವಾಗಿರತಕ್ಕಂಥದ್ದು, ಸಮಾಜದ ಸಂಘಟನೆ, ಜನರ ಜೀವನ ಮತ್ತು ಅನುಭವದ ಬಗ್ಗೆ ಕಲಿಯುವ ವಿಷಯ ಆಗ್ತಕ್ಕಂಥದ್ದನ್ನ ನಾವು ಸಮಾಜಶಾಸ್ತ್ರದಲ್ಲಿ ವಿಶೇಷವಾಗಿ ನೋಡ್ತೀವಿ. ಯಾಕಂದ್ರೆ ಇವು ಸಾಮಾಜಿಕ ಸಂಬಂಧಗಳು ಮತ್ತು ಸಂಸ್ಥೆಗಳಿಂದ ನಿರ್ಮಾಣವಾಗಿ ಅಂತ ಹೇಳ್ತಾರೆ. ಹಾಗಾಗಿ ಈ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಮಾನವ ಹಕ್ಕುಗಳ ಅಪರಾಧ, ಧರ್ಮ ಮತ್ತು ರಾಜಕೀಯ ದೃಷ್ಟಿಕೋನಗಳನ್ನು ಕೂಡ ಅದು ವಿಶೇಷವಾಗಿ ಆಧರಿಸಿದೆ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ನೋಡಬಹುದು. ಇನ್ನು ಎಂಟನೇದು ಆರೋಗ್ಯ ರಕ್ಷಣೆ ಮತ್ತು ನೀತಿಗಳ ಮೇಲೆ ಹೆಚ್ಚು ಇದು ಕೇಂದ್ರೀಕರಿಸುತ್ತೆ. ಅಂದ್ರೆ ನಾವು ಆರೋಗ್ಯ ಸಂಬಂಧಿತ ಶಾಸ್ತ್ರಗಳನ್ನ ನಾವು ಕಲಿತಾ ಹೋಗ್ತೀವಿ, ಆರೋಗ್ಯ ವ್ಯವಸ್ಥೆಗಳನ್ನ, ಆರೋಗ್ಯ ರಕ್ಷಣೆಗಳನ್ನ ಮತ್ತು ಸಾಮಾಜಿಕ ನಿರ್ಧಾರಗಳನ್ನ ಅವು ಹೇಗೆ ಪರಿಣಾಮಗಳ ಮೇಲೆ ಕೇಂದ್ರೀಕರಿಸ್ತವೆ ಅನ್ನೋದನ್ನು ಕೂಡ ನಾವು ನೋಡ್ತೀವಿ. ಹಾಗಾಗಿ ಜನಾಂಗ ಇರ್ಬೋದು, ಲಿಂಗ ಇರ್ಬೋದು, ಸಾಮಾಜಿಕ ಆರ್ಥಿಕ ಸ್ಥಿತಿ ಇರ್ಬೋದು, ಸಾಂಸ್ಕೃತಿಕ ಅಂಶಗಳಿರ್ಬೋದು, ಇವೆಲ್ಲ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಆರೋಗ್ಯದ ಮೇಲೆ ಬೀರೋ ಹೆಚ್ಚು ಏನಪ್ಪಾ ಅಂದ್ರೆ ಫಲಿತಾಂಶಗಳನ್ನ ಬೀರುತ್ತವೆ ಅಂತ ಹೇಳ್ತಾರೆ. ಅದೇ ರೀತಿ ನಾವು ಆರೋಗ್ಯದ ನಡವಳಿಕೆಗಳನ್ನು ಹೇಗೆ ಅರ್ಥ ಮಾಡಿಕೊಳ್ಬೇಕು ಅನ್ನೋದು ಕೂಡ ಅವ್ರು ಹೇಳ್ತಾರೆ. ಏನ್ ಹೇಳ್ತಾರಪ್ಪ ಅಂದ್ರೆ ಧೂಮಪಾನ, ವ್ಯಾಯಾಮ ಮತ್ತು ಅನಾರೋಗ್ಯಕರ ಆಹಾರ ಸೇವನೆ ಅಂತ ಕೆಲವು ಆರೋಗ್ಯ ನಡವಳಿಕೆಗಳಲ್ಲಿ, ಅಂದ್ರೆ ಜನ ಇವತ್ತು ನಾವು ಆರೋಗ್ಯವಾಗಿರ್ಬೇಕು, ಏನ್ ಮಾಡ್ಬೇಕು, ಯಾವ್ದ್ರಿಂದ ದೂರ ಇರಬೇಕು, ಹೇಗೆ ತಮ್ಮ ನಡವಳಿಕೆಗಳಲ್ಲಿ ಹೇಗೆ ಅದನ್ನು ಬದಲಾವಣೆ ಮಾಡ್ಕೊಳ್ತಾರೆ, ಅದನ್ನು ಹೇಗೆ ಅರ್ಥ ಮಾಡಿಕೊಳ್ತಾರೆ, ಅದನ್ನ ವಿಶೇಷವಾಗಿ ನಾವು ಆರೋಗ್ಯ ಸಮಾಜಶಾಸ್ತ್ರದಲ್ಲಿ ನೋಡ್ಲಿಕ್ಕೆ ಸಹಾಯ ಮಾಡುತ್ತದೆ. ಇನ್ನು ಹತ್ತನೇದು ಆರೋಗ್ಯ ಅಸಮಾನತೆಗಳನ್ನ ಗುರುತಿಸುವುದು. ಅಂದ್ರೆ ಇದು ಆರೋಗ್ಯ ಸಮಾಜಶಾಸ್ತ್ರ ಏನಪ್ಪಾ ಅಂತ ಹೇಳಿದ್ರೆ ಜನಾಂಗ ಇರ್ಬೋದು, ಜನಾಂಗೀಯತೆ ಇರ್ಬೋದು, ಶಿಕ್ಷಣದಂಥ ಸಾಮಾಜಿಕ ಅಂಶಗಳಿರ್ಬೋದು, ಆರೋಗ್ಯ ಇರ್ಬೋದು, ಇವನ್ನೆಲ್ಲ ಗುರುತಿಸಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹಾಗಾಗಿ ಈ ಸಾಮಾಜಿಕ ನಿರ್ಧಾರಕಗಳನ್ನು ಅರ್ಥ ಅರ್ಥ ಮಾಡಿಕೊಳ್ಳುವ ಮೂಲಕ ಇಲ್ಲಿ ನಿರೂಪಕರು ಮತ್ತು ಆರೋಗ್ಯ ಪೂರೈಕೆದಾರರು ಆರೋಗ್ಯ ಸಮಾನತೆಯ ಪರಿಣಾಮಕಾರಿ ತಂತ್ರಗಳನ್ನ ಹೇಗೆ ನಾವು ಅಭಿವೃದ್ಧಿಪಡಿಸ್ಬೋದು ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ವಿಶೇಷವಾಗಿ ನೋಡಲಾಗ್ತದೆ. ಇನ್ನು ಹನ್ನೊಂದನೇದು ಆರೋಗ್ಯ ವಿತರ ವಿತರಣೆಯನ್ನು ಸುಧಾರಿಸುವುದು. ಅಂದ್ರೆ ರೋಗಿಗಳಿಗೆ ಔಷಧಿಗಳು, ರೋಗ ನಿರ್ಣಯ ಪರೀಕ್ಷೆಗಳನ್ನ ಮತ್ತು ಇತರೆ ಸೌಲಭ್ಯಗಳನ್ನ, ಅವರಿಗೆ ಆರೈಕೆಗಳನ್ನ, ಅವರಿಗೆ ಸೇವೆಗಳನ್ನ ಒದಗಿಸಿಕೊಳ್ತಕ್ಕಂಥ ಪರಿಕಲ್ಪನೆಗಳನ್ನ ಈ ಆರೋಗ್ಯ ವಿತರಣೆಯ ಒತ್ತು ನಮಗ ವ್ಯಾಖ್ಯಾನಿಸಲಾಗಿದೆ ಅಂತಕ್ಕಂಥದ್ದು ಕೂಡ ನಾವಿಲ್ಲಿ ಹೇಳಬಹುದು. ಇನ್ನು ಹನ್ನೆರಡನೇ ಒಂದು ಸ್ವರೂಪ ಏನಪ್ಪಾ ಅಂತ ಹೇಳಿದ್ರೆ ಆರೋಗ್ಯ ನೀತಿಗಳನ್ನು ಅಭಿವೃದ್ಧಿಪಡಿಸುವುದು. ಹೇಗೆ ಸಮಾಜಕ್ಕೆ ಅನುಕೂಲ ಆಗ್ತಕ್ಕಂಥ ಆರೋಗ್ಯ ಪಾಲಿಸಿಗಳೇನದಾವ, ಯೋಜನೆಗಳದಾವ, ನೀತಿಗಳೇನದಾವ, ಅವನ್ನ ಸುಧಾರಿಸುವ ಗುರಿಯನ್ನು ಹೊಂದುವುದು. ಅಂದ್ರೆ ಆರೋಗ್ಯ ನೀತಿಗಳ ಅಭಿವೃದ್ಧಿಯನ್ನು ತಿಳಿಸುವುದು. ಉದಾಹರಣೆಗೆ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಸಾಮಾಜಿಕ ಅಂಶಗಳನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ನಾವು ನೀತಿ ನಿರೂಪಕರು ಹಾಗೂ ಆರೋ ಆರೋಗ್ಯ ಅಸಮಾನತೆಗಳನ್ನ ಕಡಿಮೆ ಮಾಡತಕ್ಕಂಥ ಗುರಿಯನ್ನ ನಾವು ಹೊಂದಿರಬೇಕು. ಅವಾಗ ಏನಪ್ಪಾ ಅಂದ್ರೆ ನಾವು ನೀತಿಗಳನ್ನು ಅಭಿವೃದ್ಧಿ ಪಡಿಸಬಹುದು ಅಂತ ಹೇಳ್ತಾರೆ. ಇನ್ನು ಹದಿಮೂರನೇದು ವೈದ್ಯ ರೋಗಿ ಸಂಬಂಧವನ್ನು ಹೆಚ್ಚಿಸುವುದು. ಅಂದ್ರೆ ಇವತ್ತು ವೈದ್ಯ ಮತ್ತು ರೋಗಿ ಸಂಬಂಧ ಚೆನ್ನಾಗಿತ್ತಂದ್ರೆ ಆ ರೋಗವನ್ನು ಹೆಚ್ಚಿಗೆ ಗುಣಪಡಿಸಬಹುದು. ಇವ್ರ ನಡುವೆ ಒಂದು ಸುಧಾರಿತವಾದಂಥ ಸಂವಹನ ಕ್ರಮಗಳು ಅಲ್ಲಿ ಇರಬೇಕು ಅಂತ ಹೇಳ್ತಾರೆ. ಅವಾಗ ಆರೋಗ್ಯ ಪೂರೈಕೆದಾರರಿರ್ಬೋದು, ತಮ್ಮ ರೋಗಿಗಳೊಂದಿಗೆ ಹೆಚ್ಚು ಪರಿಣಾಮಕಾರಿಯಾಗಿ ಸಂವಹನ ನಡೆಸಬಹುದು. ಅವಾಗ ರೋಗಿ ಕೇಂದ್ರೀಕೃತ ಆರೋಗ್ಯವನ್ನು ನಾವೆಲ್ಲ ಒದಗಿಸಲಿಕ್ಕೆ ಸಹಾಯ ಆಗ್ತದೆ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಈ ನೆಕ್ಸ್ಟ್ ಏನಾಯ್ತನಪ್ಪ ಅಂದ್ರೆ ಸಾರ್ವಜನಿಕ ಆರೋಗ್ಯ ನೀತಿಯನ್ನು ತಿಳಿಸುವುದು. ಯಾಕಂದ್ರೆ ಇದು ಆರೋಗ್ಯ ಸಮಾಜಶಾಸ್ತ್ರ ಏನಪ್ಪಾ ಅಂತ ಹೇಳಿದ್ರೆ ಬರೀ ಸಾಮಾಜಿಕ ನಿರ್ಧಾರಗಳನ್ನು ಗುರುತಿಸುವ ಮೂಲಕ ನಾವು ಯಾವ್ಯಾವ ರೀತಿ ನೀತಿಗಳನ್ನ ನಾವು ನೋಡಬಹುದು, ಏನೆಲ್ಲ ಮಾಡಬಹುದು, ಸಮಾಜದೊಳಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ನೀತಿ ಯೋಜನೆಗಳನ್ನು ನೇಮಿಸಬಹುದು ಅಂತಕ್ಕಂಥದ್ದನ್ನ ಈ ಸಾರ್ವಜನಿಕ ಆರೋಗ್ಯ ನೀತಿ ನಮಗ ತಿಳಿಸಿಕೊಡ್ತದಂತ ಹೇಳ್ತಾರೆ. ಆಮೇಲೆ ಆರೋಗ್ಯಕರ ನಡವಳಿಕೆಗಳ ಉತ್ತೇಜನ ಅಂತ ಹೇಳ್ತಾರೆ. ಅಂದ್ರೆ ಈ ಸಾಮಾಜಿಕ ಸಾಂಸ್ಕೃತಿಕವಾದಂಥ ನಮ್ದು ಅಂಶಗಳೇನದಾವಪ್ಪ ಅಂತ ಹೇಳಿದ್ರೆ ಧೂಮಪಾನ, ಮದ್ಯಪಾನ, ವ್ಯಾಯಾಮ ಇವು ಆರೋಗ್ಯದ ನಡವಳಿಕೆ ಮೇಲೆ ಹೇಗೆ ಪರಿಣಾಮ ಬೀರ್ತದ. ಇವತ್ತು ಮದ್ಯಪಾನ ಮಾಡೋರು ಇರ್ಬೋದು, ಧೂಮಪಾನ ಇರ್ಬೋದು, ವ್ಯಾಯಾಮ ಮಾಡೋರು, ಇವೆಲ್ಲ ಒಂದು ವಿಶೇಷ ಒಂದು ಅಂಶಗಳನ್ನು ತೆಗೆದುಕೊಂಡಾಗ ಯಾವ್ಯಾವ ರೀತಿ ಪರಿಣಾಮಗಳು ಬೀರ್ತವೆ ಅಂತಕ್ಕಂಥದ್ದನ್ನ ಅಧ್ಯಯನ ಮಾಡಲಿಕ್ಕೆ ನಮಗೆ ಆರೋಗ್ಯ ಸಮಾಜಶಾಸ್ತ್ರ ಬಹಳಷ್ಟು ಮುಖ್ಯವಾಗಿದೆ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸಬಹುದು.
ನೆಕ್ಸ್ಟು ಆರೋಗ್ಯದ ನಿರ್ಧಾರಕಗಳನ್ನು ತಿಳಿಸುವುದು. ಅಂದ್ರೆ ಇಲ್ಲಿ ಬಡತನ ಇರ್ಬೋದು, ಜಾತಿ ಇರ್ಬೋದು, ಲಿಂಗ ಇರ್ಬೋದು, ಧರ್ಮ ಇರ್ಬೋದು, ಅಥವಾ ಮನೆ ಇಲ್ಲದವ್ರು ಇರ್ಬೋದು, ಪೋಷಣೆ ಇರ್ಬೋದು, ಶಿಕ್ಷಣ ಇರ್ಬೋದು. ಈ ಎಲ್ಲ ಪರಿಸರಗಳಂತ ಅಂಶಗಳೇನದಪ್ಪ ಅಂತ ಹೇಳಿದ್ರೆ ಆರೋಗ್ಯದ ಫಲಿತಾಂಶಗಳ ಮೇಲೆ ಹೇಗೆ ಮಹತ್ವದ ಪ್ರಭಾವ ಬೀರ್ತವೆ ಅಂತಕ್ಕಂಥದ್ದು ಕೂಡ ನಾವಿಲ್ಲಿ ನೋಡಬಹುದು. ನೆಕ್ಸ್ಟ್, ಆರೋಗ್ಯ ರಕ್ಷಣೆಗೆ ಹೆಚ್ಚು ಸಮಗ್ರ ವಿಧಾನವನ್ನ ಕೊಡುವುದು ಅಂತ. ಅಂದ್ರೆ ರೋಗಿಗಳ ನಡವಳಿಕೆ ಇರ್ಬೋದು, ಅವರು ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳಿರ್ಬೋದು, ಸಾಂಸ್ಕೃತಿಕ ನಂಬಿಕೆಗಳಿರ್ಬೋದು, ಅಭ್ಯಾಸಗಳಿರ್ಬೋದು, ಅವನ್ನೆಲ್ಲ ಅರ್ಥ ಮಾಡಿಕೊಳ್ಳಲು ಮತ್ತು ಆರೋಗ್ಯ ವೃತ್ತಿಪರರಿಗೆ ಇದು ಆರೋಗ್ಯ ಸಮಾಜಶಾಸ್ತ್ರ ಬಹಳಷ್ಟು ಸಹಾಯ ಮಾಡ್ತದೆ ಅಂತಕ್ಕಂಥದ್ದು ಕೂಡ ನಾವಿಲ್ಲಿ.